ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಹಳ ದಿವಸಗಳ ಮೇಲೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅದಕ್ಕೆ ಕಾರಣ ಏನು ಅಂತಂದರೆ, ಒಂದು 20 ದಿವಸ ಪ್ರವಾಸಕ್ಕೆ ಹೋಗಿದ್ವಿ. ಪ್ರವಾಸಕ್ಕೆ ನೇಪಾಳ, ಕಾಠ್ಮಂಡು, ಬುದ್ಧಗಯಾ, ಅನೇಕ ಕೆಲವೊಂದು ಈ ಮತ್ತೆ ಬರ್ತಾ ಬರ್ತಾ ಕಾಶಿ, ಪ್ರಯಾಗ, ಅಯೋಧ್ಯ ಹೀಗೆಲ್ಲ ಅದರಲ್ಲಿ ಕೊಟ್ಟಿದ್ದರು. ಮತ್ತು ಬಿಹಾರದ ಕಲ್ಕತ್ತಾ, ಸ್ವಾಮಿ ವಿವೇಕಾನಂದರಿರುವಂಥ ಬೇಲೂರು ಮಠ, ಮತ್ತು ರಾಮಕೃಷ್ಣ ಪರಮಹಂಸರು ಪೂಜೆ ಮಾಡಿದಂಥ ಕಾಳಿಕಾ ಮಾತಾ ಮಂದಿರ, ಇವನ್ನೆಲ್ಲ ಅನೇಕ ರೀತಿಯ ಕೆಲವೊಂದು ಹೊಸ ಹೊಸ ಸ್ಥಳಗಳನ್ನು ನೋಡಬೇಕು ಅಂತ ನನಗೆ ಆಸೆ. ಬುದ್ಧಗಯಾ ನೋಡಬೇಕು, ಸ್ವಾಮಿ ವಿವೇಕಾನಂದರಿರುವಂಥ ಬೇಲೂರು ಮಠ ನೋಡಬೇಕು. ಅದರಂತೆ ಈ ನೇಪಾಳ, ನಮ್ಮಿಂದ ಬೇರೆ ದೇಶವಾಗಿರುವಂಥ ನೇಪಾಳ, ಹಿಮಾಲಯ ಪರ್ವತದ ಸಮೀಪವಾಗಿದೆ. ಆ ನೇಪಾಳ ದೇಶ ಮತ್ತು ಅದರ ರಾಜಧಾನಿ ಕಾಠ್ಮಂಡು, ಅವನ್ನೆಲ್ಲ ಅನೇಕ ಸ್ಥಳಗಳು ನೋಡಬೇಕು ಅಂತ ತಿಳ್ಕೊಂಡು ನಮ್ಮ ಒಂದು ಶಿಷ್ಯರು ಕೂಡ ತಯಾರಾಗಿದ್ದರಿಂದ ಅಮ್ಮವರ ನಡೀರಿ ನಾವು ಏರ್ತೇವೆ ಅಂತ ತಿಳ್ಕೊಂಡು ಎಲ್ಲರೂ ತಯಾರು ಮಾಡಿದರು. ನಾವು 20 ದಿವಸಕ್ಕೆ 25,000 ತುಂಬಬೇಕು. ನಮ್ಮ ಊಟ ವಸತಿ ಎಲ್ಲ ವ್ಯವಸ್ಥೆ ಅವ್ರ ಕಡೆ. ಆ ಥರ ನಾವು ಪ್ರವಾಸಕ್ಕೆ ತಯಾರಾದ್ವಿ. ನಾವು 17ನೇ ತಾರೀಕಿನಂದು ಹೋಗೋದಿತ್ತು. ಆದರೆ ಕುಂಭಮೇಳ ಶುರು ಆಗ್ತದೆ ಅಂತ, ಸಂಕ್ರಾಂತಿ ದಿವಸ ಶುರು ಆಗ್ತದೆ ಅಂತ ಮೊಬೈಲ್ದಲ್ಲಿ ಅಲ್ಲಿ ಇಲ್ಲಿ ಬಂತು. ಅದಕ್ಕೆ ಆ ಒಂದು ಕುಂಭಮೇಳ ನಾವು ಹೋಗುವಂಥ ಒಂದು ಪ್ರವಾಸದಲ್ಲಿಯೇ ಇದೆ ಅಂತ ನನಗೆ ಮೊದಲೇ ಗೊತ್ತಾಗಿದ್ದರೆ ನಾನು ಹೋಗ್ತಾ ಇರಲಿಲ್ಲ. ಆದರೆ ಈ ಎಲ್ಲ ಅನೇಕ ಬೋಧಿ ವೃಕ್ಷ, ಬುದ್ಧ ಧ್ಯಾನ ಮಾಡಿರುವಂಥ ಬೋಧಿ ವೃಕ್ಷ ನೋಡಬೇಕು, ಮತ್ತು ಸ್ವಾಮಿ ವಿವೇಕಾನಂದರು ಮತ್ತು ಅವರ ಸಹಪಾಠಿಗಳ ಸನ್ಯಾಸಿಗಳಿರುವಂಥ ಬೇಲೂರು ಮಠ ನೋಡಬೇಕು, ಆ ಒಂದು ಕಲ್ಕತ್ತಾ, ಅದರಂತೆ ಈ ಅನೇಕ ಕೆಲವೊಂದು ಹೈದ್ರಾಬಾದು ಕೂಡ ಅದರಲ್ಲಿತ್ತು. ಈ ಎಲ್ಲ ಸ್ಥಳಗಳು ನೋಡಬೇಕು ಅಂತ. ಅಯೋಧ್ಯೆ ಕೂಡ ನಾವು ನೋಡೋದ್ರಲ್ಲಿ ಬಂತು ಅಂದರೆ ನೋಡಲಿಕ್ಕೇನು ಅಡ್ಡಿ ಇಲ್ಲ, ನೋಡಿ ಬರಬೇಕು ಅಂತ. ಎಲ್ಲಿ ಹೋದರೂ ಕೂಡ ನಾವು ಯಾವ ಜ್ಯೋತಿರ್ಲಿಂಗಕ್ಕೂ ಕೂಡ ಬಾಗೋದಿಲ್ಲ, ನಮಸ್ಕಾರ ಮಾಡೋದಿಲ್ಲ. ನಾವು ಬರೀ ಸ್ಥಳಗಳ ಒಂದು ವೀಕ್ಷಣೆ ಮಾಡ್ತೀವಿ ಹೊರತಾಗಿ ಎಲ್ಲಿಯೂ ಕೂಡ ನಮ್ಮ ಇಷ್ಟಲಿಂಗ ಬಿಟ್ಟು ನಾವು ಎಲ್ಲೂ ಬಾಗೋದಿಲ್ಲ. ಅದಕ್ಕೆ ಅಂಥ ಕೆಲವೊಂದು ಸ್ಥಾನಗಳು ನೋಡಲಿಕ್ಕೆ ಅಂತ ನಾವು ತಯಾರಾದ್ವಿ. ಆದರೆ ಇಂಥ ಒಂದು ಹಾವಳಿ ಬರ್ತಿತ್ತಪ್ಪ ಎಲ್ಲಿ ಕುಂಭಮೇಳದ್ದು. ಕುಂಭಮೇಳದಲ್ಲಿ ಯಾವ 19 ತಾರೀಕು ಕಾಣ್ತದೆ ಇದು ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ. ಆ ಅಮಾವಾಸ್ಯೆ ಸಲುವಾಗಿ ಸ್ನಾನ ಮಾಡಬೇಕು ಅಂತ ಜನ ಒಂದೇ ಸಮನೆ ಒಂದು 10 ಲಕ್ಷಕ್ಕಿಂತಲೂ ಹೆಚ್ಚಿನ ಒಂದು ಜನ ಅಲ್ಲಿ ಸ್ನಾನ ಮಾಡಬೇಕು ಬೆಳಗ್ಗೆ ಅಂತ ಒಂದೇ ಸಮನೆ ಪ್ರವಾಹದಂತೆ ಹರಿತಾ ಇದ್ದಾಗ ನೂಕು ನುಗ್ಗಲಾಗಿ ಅಲ್ಲಿ ಎಷ್ಟೋ ಸಾವಿರ ಸಾವಿರ ಜನ ಕಾಲ್ತುಳಿತದಲ್ಲಿ ತೀರ್ಕೊಂಡ್ರು. ಅಂಥ ಒಂದು ಸುದ್ದಿ ನಮ್ಮ ಮೊಬೈಲ್ದಲ್ಲೆಲ್ಲ ಬರ್ತಿತ್ತು. ಅದನ್ನು ನೋಡಿಬಿಟ್ಟಾಗ ಆಶ್ಚರ್ಯ ಆಯ್ತು ನನಗೆ. ಎಂಥ ಹುಚ್ಚು ಜನಪ್ಪ ನಮ್ಮ ದೇಶದ್ದು. ಇನ್ನೂ ಈ ಒಂದು ದೇವರು, ಈ ನೀರು ಕೂಡ ವಿಶೇಷ ಅಂತ ತಿಳ್ಕೊಂಡು, ಆ ಪವಿತ್ರ ಅಂತ ತಿಳ್ಕೊಂಡು ಅದು ಪ್ರಚಾರ ಮಾಡುವಂಥವು ಎಂಥ ಅಜ್ಞಾನಿಗಳು, ಅದನ್ನು ಹೋಗಿ ಅದರಲ್ಲಿ ಸ್ನಾನ ಮಾಡುವಂಥವು ಎಂಥ ಹುಚ್ಚರು, ಇಂಥ ಎಲ್ಲ ಜನ ಅವರೊಂದು ನಂಬಿಕೆ, ಅಂಥಲ್ಲಿ ಸ್ನಾನ ಮಾಡಿದರೆ ಪಾಪ ತೊಳೀತದೆ ಹಾಗೆ ಹೀಗೆ ಅಂತ. ಸರ್ವಜ್ಞ ಕವಿಗಳು ಒಂದು ಕಡೆ ಹೇಳಿರುವಂತೆ, ಮೀಪರೆ ಪೋಪರೆ ಪಾಪವದೇನು ಕೆಸರೆ, ಅದು ಅಂತರಂಗಕ್ಕೆ ಲೇಪವಾಗಿ ಹೋದು ಸರ್ವಜ್ಞ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಪಾಪ ಆ ಒಂದು ಸ್ನಾನ ಮಾಡಿದರೆ ಮಿಂದರೆ ಆ ಪಾಪ ಹೋಗಲಿಕ್ಕೆ ಅದೇನು ಮೇಲೆ ಹತ್ತಿದ ಕೆಸರ, ಅದು ಮನಸ್ಸಿಗೆ ಅಂಟಿರುವಂಥದ್ದು, ಅದು ನಮ್ಮ ಕೃತ್ಯದಿಂದ ಸಂಗ್ರಹ ಆಗಿರುವಂಥದ್ದು. ಅದಕ್ಕೆ ಒಳ್ಳೆಯ ಕೃತ್ಯ ಮಾಡಿದಾಗ ಮಾತ್ರ ಆ ಪಾಪ ತೊಳೀತದೆ ಹೊರತಾಗಿ ಇಂಥ ಒಂದು ನೀರಲ್ಲಿ ಮುಳುಗೋದ್ರಿಂದ ತೊಳೆಯೋದಿಲ್ಲ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆ ಮಿಂದಡಿಲ್ಲ, ಮೇರುಗಿರಿಯ ಮೆಟ್ಟಿ ತುಟ್ಟ ತುದಿಯ ಮೆಟ್ಟಿ ಕೂಗಿದರಿಲ್ಲ ಅಂತ ತಿಳ್ಕೊಂಡು ಶರಣರು ಹೇಳ್ತಾ ಬಂದಿದ್ದಾರೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಮೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕಂಥ ಇಂಥ ಪ್ರಕೃತಿಯಲ್ಲಿ ಇರುವಂಥ ಕೆಲವೊಂದು ನೀರಾಗಲಿ, ಈ ಒಂದು ಮರ ಆಗಲಿ, ಅಥವಾ ಈ ಒಂದು ಬೆಟ್ಟ ಗುಡ್ಡಗಳಾಗಲಿ, ಅವನ್ನು ನೋಡಬೇಕು. ರಮಣೀಯ ರಮ್ಯ ಮನೋಹರವಾಗಿರುವಂಥ ದೃಶ್ಯಗಳನ್ನು ನೋಡಿ ನಮ್ಮ ಕಣ್ಣು ತಣಿಯಬೇಕು ಅಂದರೆ ಇದು ಪರಮಾತ್ಮನ ಸೃಷ್ಟಿ ಎಂಥ ವೈಚಿತ್ರ್ಯದಿಂದ ಕೂಡಿದೆ ಅಂತ ತಿಳ್ಕೊಂಡು ಅದನ್ನು ನಾವು ನೋಡಬೇಕೇ ಹೊರತಾಗಿ ಅಲ್ಲಿ ಸ್ನಾನ ಮಾಡಿದ್ರೆ ಪಾಪ ಹೋಗ್ತದೆ, ಅಲ್ಲಿ ಎಂಥ ಒಂದು ಗದ್ದಲ ಇದ್ದರೂ ಕೂಡ ಅದರಲ್ಲಿ ಸ್ನಾನ ಮಾಡಬೇಕು, ಅವಾಗೇ ಮಾಡಬೇಕು, ಅದೇ ದಿನದೊಳಗೆ ಮಾಡಬೇಕು. ಈ ಹುಚ್ಚರು ಇನ್ನೊಂದು ಎಬ್ಬಿಸೋದು ಒಳಗೆ ಏನು ಅಂತಂದ್ರೆ, ಈ 4 ಗ್ರಹಗಳು ಒಂದೇ ಸಾಲಿನಲ್ಲಿ ಬರ್ತಾವಂತ, ಅವು ಮ್ಯಾಲೆ ಬಂದ್ರೆ ಇವಕ್ಕೇನಾಗೋದದು ಕೆಳಗೆ. ಅದಕ್ಕೆ ಅಂಥ ಸಮಯ ಅದು ಯಾವ ದಿವಸ ಅಂತ ತಿಳ್ಕೊಂಡು ನಿರ್ದಿಷ್ಟವಾಗಿ ಹೇಳಿಲ್ಲ. 144 ದಿವಸ ವರ್ಷಕ್ಕೆ ಬರ್ತದೆ, ಅದು ಈಗ ಬಂದದ ಅಂತ. ಆ ಕುಂಭಮೇಳ 45 ದಿವ್ಸದ ಕುಂಭಮೇಳದಾಗ ಅಷ್ಟು ದಿವ್ಸದಾಗ ಯಾವಾಗಲೂ ಸ್ನಾನ ಮಾಡಿದ್ರೆ ಆ ಪಾಪ ತೊಳಿತದ, ಅವ ಭಾರತೀಯ ಅಂತ, ಇಲ್ಲಾಂದ್ರೆ ದೇಶದ್ರೋಹಿ ಅಂತ ಹೇಳ್ತಾ ಬಂದರು. ಇಂಥ ಹುಚ್ಚರ ಕೈಯೊಳಗೆ ಇನ್ನೂ ಇಂಥ ಹುಚ್ಚರು ನುಗ್ಗಾಗೋದು ಇನ್ನೂ ಉಳ್ದದಲ್ಲ ಅಂತ ನೋಡ್ರಿ. ತುಳಿಸ್ಕೊಂಡು ಸಾಯೋ ತನಕ ಎಂಥ ಹಿಂಸೆ ಅದು, ಯಾವ ಒಂದು ಪ್ರಕಾರದ ಸಾವು ಅಂತೀರಿ ಅದು. ಎಷ್ಟು ಈಗೇನೋ ಅವ್ರಿಗೆ ಜಡ್ಡಾಗಿರೋದಿಲ್ಲ, ಅವ್ರಿಗೇನೋ ಏನೇನೋ ಆಗಿರೋದಿಲ್ಲ. ತಾಜಾ ತಾಜಾ ಮನುಷ್ಯ, ಫ್ರೆಶ್ ಇರುವಂಥ ಒಂದು ಮನುಷ್ಯ, ಆರೋಗ್ಯವಂತನಾಗಿರುವಂಥ ಒಬ್ಬ ಮನುಷ್ಯ ಕೆಳಗಡೆ ಸಿಕ್ಕು, ಅವ್ರ ಕಾಲಿನ ಕೆಳಗೆ ಸಿಕ್ಕು ಎಷ್ಟೊಂದು ಗಾಬರಿಗೊಂಡಿರಬೇಕು ಅವರು, ಎಷ್ಟೊಂದು ತಡಕಾಡಿರಬೇಕು, ಎಷ್ಟೊಂದು ಕಿರ್ಚಾಡಿರಬೇಕು. ಆ ಪಾದಗಳು ಬಿದ್ದಲ್ಲೇ ಬೀಳೋದು, ಬಿದ್ದಲ್ಲೇ ಬೀಳೋದು, ಎದೆ ಮೇಲೆ, ಕಣ್ಣ ಮೇಲೆ, ಮುಖದ ಮೇಲೆ, ಬೆನ್ನ ಮೇಲೆ, ಉಸಿರುಗಟ್ಟಿ ಸಾಯುವ ತನಕ ಪಾದಗಳ ಮೇಲೆ ಬೀಳ್ತವೆ. ಬಿದ್ದಿದ್ದೇ ಬಿದ್ದಿದ್ದು, ಬಿದ್ದಿದ್ದೇ ಬಿದ್ದಿದ್ದು, ಸಾಯುವ ತನಕ, ಸಂಪೂರ್ಣವಾಗಿ ಉಸಿರು ಚೆಲ್ಲುವ ತನಕ ತುಳಿಸಿಕೊಂಡ ಸಾಯೋದೇನಿದೆಯಲ್ಲ, ಎಂಥ ವಿಚಿತ್ರವಾದಂಥ ಹಿಂಸೆ ಇದು, ಯಾರಿಗೂ ಬೇಡಪ್ಪ. ಅದರಿಂದ ಅವ್ರಿಗೆ ಸ್ವರ್ಗ ಸಿಕ್ತು ಅಂತ ಹೇಳೋ ಒಬ್ಬ ಬೇರೆ. ಇಂಥ ಎಲ್ಲ ಹುಚ್ಚುಚ್ಚು ಕೆಲಸಗಳು ನಮ್ಮ ಜನರ ತಲೆಯಿಂದ ಯಾವಾಗ ಹೋಗ್ತವೋ ಗೊತ್ತಿಲ್ಲ. ಶಿಕ್ಷಣ ಹೆಚ್ಚಾದರೂ ಕೂಡ ಹೋಗಲಿಲ್ಲ, ವಿಜ್ಞಾನ ಬೆಳೆದ್ರೂ ಕೂಡ ಹೋಗಲಿಲ್ಲ. ಇದು ಎಂದು ಹೋಗ್ಬೋದು ಏನೋ ಭಾಳ ಚಿಂತೆ ಆಗ್ತದೆ ನಮ್ಗೆ. ಅದಕ್ಕೆ ಇದನ್ನು 900 ವರ್ಷದ ಹಿಂದೆಯೇ ಬಸವಣ್ಣನವರು ಪರಿಪರಿಯಲ್ಲಿ ಅದನ್ನು ಹೇಳ್ತಾರೆ. ಅವರು ಭಕ್ತನ ಅಂಗಳವೇ ವಾರಣಾಸಿ ಅಂತ ಹೇಳ್ತಾರೆ ಅವರು. ಅದಕ್ಕೆ ಅಂಥ ಅವರ ಹೇಳ್ತಾರೆ ಕಾಡು ಸಿದ್ದೇಶ್ವರ ಅವರು, ಬಚ್ಚಲು ನೀರೇ ಗಂಗಾ ನೀರು ಅಂತ ಹೇಳ್ತಾರೆ. ಅದಕ್ಕೆ ಅಂಥ ನಡೆನುಡಿ ಶುದ್ಧ ಇರುವಂಥ ಭಕ್ತನ ಅಂಗಳ ವಾರಣಾಸಿ ಆಗ್ತದೆ. ಅಂಥ ಒಂದು ರೀತಿಯಲ್ಲಿ ನಮ್ಮ ಒಂದು ತತ್ವ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಕಟ್ಟಿ ಮೂಢನಂಬಿಕೆಗಳನ್ನು ತೆಗೆದೊಗೆದು ಕಟ್ಟಿರುವಂಥ ಈ ಒಂದು ನಮ್ಮ ಲಿಂಗಾಯತ ಧರ್ಮ ಎಂದೆಂದೂ ಅಂಥಲ್ಲಿ ಸ್ನಾನ ಮಾಡೋದಾಗಲಿ, ಆ ಗುಡಿಗಳಲ್ಲಿ ಕ್ಯೂ ನಿಂತು ಒಳಗೆ ನೂಕಾಡಿ ಅಲ್ಲಿ ಹೋಗಿ ಅವರು ದೇವ್ರಿಗೆ ನೋಡ್ಕೊಡೋದಿಲ್ಲ, ಹಿಂಗೆ ಡಬ್ತಾರೆ ಮುಂದಕ್ಕೆ. ಅಂಥ ಕಲ್ಲು ದೇವ್ರಿಗೆ ನೋಡೋದಾಗಲಿ, ಛೆ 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 ಛೆ. ನೀವು ದೇವ್ರಿಗೆ ಬೈತೀನಿ ಅಂತ ನೀವು ತಿಳ್ಕೊಳ್ಬೇಡ್ರಿ. ಯಾಕಂತಂದ್ರೆ ಆ ಒಂದು ಮೂರ್ತಿ ನಾವು ಮಾಡಿದ್ದು ದೇವರುಗಳಲ್ಲದು. ನಮಗೆ ಮಾಡಿದಂಥ ಒಬ್ಬ ದೇವರು ಅದಾನ, ಅವನು ದೇವರು. ಅದಕ್ಕಂಥ ನಿರಾಕಾರ ನಿರ್ಗುಣ ಪರಬ್ರಹ್ಮ ಸಚ್ಚಿತ್ ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ ಅಂತ ಎಲ್ಲ ಹೇಳೋದು, ಭಗವದ್ಗೀತೆದಾಗ ಹೇಳೋದು, ಎಲ್ಲ ಕಡೆ ಹೇಳೋದು, ಆಧ್ಯಾತ್ಮಿಕದಾಗ ಹೇಳೋದು, ವೇದ ಉಪನಿಷತ್ತದಾಗ ಹೇಳೋದು, ಮತ್ತೆ ಹೇಳಿ ಮಾಡಿದ್ದೇ ಮಾಡೋದು. ಛೇ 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 ಛೇ, ಏನು ಅನ್ಬೇಕು ಜನಕ್ಕೆ, ನನಗಂತೂ ಅರ್ಥ ಆಗ್ತಾಯಿಲ್ಲ.
ಅಂಥಲ್ಲಿ ನಾವು 19 ತಾರೀಕಿಗೆ ಅದೆಲ್ಲ ಆಯಿತು. 4ನೇ ತಾರೀಕಿನಂದು ಕೊನೆ ಕೊನೆಯಲ್ಲಿ ಅಲ್ಲಿ ಬಂದ್ವಿ ನಾವು. ಅಲ್ಲಿ ಬಂದಾಗ ಈ ನಮ್ಮ ಜೊತೆಗೂ ಹುಚ್ಚರು ಇರ್ತಾರೆ ರೀ ಸಾಕಷ್ಟು ಜನ. ಅವರಿಗೆ ಒಮ್ಮೆಲೆ ತತ್ವ ಹೇಳಿದ್ರೆ ತಲೆಯಾಗ ಹೋಗೋದಿಲ್ಲ. ಅವರೆಲ್ಲರೂ 500 500 ಕೊಟ್ಟು ಮಧ್ಯದಾಗ ಹೋಗಿ ಎಲ್ಲ ಬಯಲಾಗಿತ್ತು ರೀ ಜನ. ಸತ್ತ ಕೂಡಲೇ ಎಲ್ಲ ಜನ ಬರೋ ಜನ ಅಲ್ಲೇ ನಿಂತುಬಿಟ್ಟದ. ಈ ಇದ್ದಿದ್ದು ಜನ ಹೋಗಿಬಿಟ್ಟಾರ. ಅಲ್ಲಿ ಯಾರು ಜನ ಇರಲಿಲ್ಲ, ಏನೇ ಟೆಂಟ್ಗಳು ಕಾಣ್ತಿದ್ದು ದೂರ. ಅದಕ್ಕೆ ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಇವರು ನಾವ್ನಾಗ 500 ಕೊಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಬಂದರು. ಅವ್ರು ಸ್ನಾನ ಮಾಡ್ಕೊಳ್ಳೋದು ಸುಮ್ಮನೆ ನಾವು ನೋಡ್ತಿದ್ವಿ. ನಮಗೆಲ್ಲಿ ಇಳಿಸ್ತಾರೋ ಲಾಜ್ನಲ್ಲಿ ಅಲ್ಲಿ ಚೆನ್ನಾಗಿ ನಾವು ನಲ್ಲಿ ನೀರಿನಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಿದ್ವಿ. ಅವರೆಲ್ಲ ಮಾಡೋದು ನೋಡ್ತಾ ಕೂಡ್ತಿದ್ವಿ. ಆ ಒಂದು ಕಾಶಿಯಲ್ಲಿ ಕೂಡ ಗಂಗಾ ಸ್ನಾನ ಎಲ್ಲರೂ ಮಾಡ್ತಾ ಇದ್ದಂಗೆ ನಾವು ಸುಮ್ಮನೆ ಕುಂತು ನೋಡಿ ಅಲ್ಲಿಂದ ಕೂಡ ಬಂದ್ವಿ. ಕಾಶಿ ವಿಶ್ವೇಶ್ವರಿಗಂತೂ ಆ ಗುಡಿ ಸನಿನೂ ಹೋಗಿಲ್ಲ ಈ ಸಲ, 2-3 ಸಲ ಹೋಗಿದ್ದೀನಿ ನಾನು. ಅಲ್ಲಿ ದೇವ್ರ ಸಮೀಪ ಹೋಗಿ ನೋಡಿ ಬಂದಿದ್ದೆ. ಆದರೆ ಅಲ್ಲಿ ಈ ಒಂದು ಪ್ರಸಂಗದಾಗ ಎಂಥ ಒಂದು ಕ್ಯೂ ಇತ್ತಂದರೆ ಛೇ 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 ಕೇಳಬೇಡ್ರಿ. ಅಂಥ ಒಂದು ರಹಸ್ಯ, ಅಂಥ ಒಂದು ಗದ್ದಲ, ನೂಕು ನುಗ್ಗಲದಲ್ಲಿ ನಾವು ಹೋಗಲಿಲ್ಲ. ಎಲ್ಲಿ ಸುಮ್ಮನೆ ನೋಡ್ಲಿಕ್ಕಂತ ಹೋಗ್ತಿದ್ವಿ, ಅದನ್ನು ಹೋಗಲಿಲ್ಲ. ಈಗ ಅಯೋಧ್ಯಕ್ಕೆ 80 ಕಿಲೋಮೀಟ್ರ್ ಮೇಲೆ ಲಕ್ಸರಿಗಳು ಬಂದಿ ಹಾಕ್ಯಾರ ಅಂತಂದರು. ಆಮೇಲೆ ಮುಂದೆ ನೀವೆಲ್ಲ ರಿಕ್ಷಾ ಮಾಡ್ಕೊಂಡು ಹೋಗ್ಬೋದು, 500 500 ಕೊಟ್ಟು ಅದು 3 ಕಿಲೋಮೀಟ್ರ್ ದೂರ ಇಳಿಸ್ತಾರೆ, ಅಲ್ಲಿ ನಡ್ಕೊಂಡು ಹೋಗ್ಬೋದಂತ. ಒಂದು ಅರ್ಧ ಜನ ಹೋದ್ರಪ್ಪ, ನಾವು ಅಲ್ಲೇ ಕುಂತ್ವಿ, ಹೋಗಲಿಲ್ಲ. ಅದಕ್ಕೆ ಅವರೆಲ್ಲ ಹೋಗಿ ನೋಡ್ಕೊಂಡು ಬಂದರು. ಸುಮ್ಮನೆ ಸಹಜವಾಗಿ ಲಕ್ಸರಿ ಹೋಗಿದ್ದರೆ ನೋಡ್ಕೊಂಡು ಬರ್ತಿದ್ವಿ ನಾವು ಕೂಡ. ಆದರೆ ಲಕ್ಸರಿ ಹೋಗಲ್ಲ ಅಂತಂದರು, ನಾವು ಅಲ್ಲಿ ಅಯೋಧ್ಯೆಗೆ ಕೂಡ ಹೋಗಲಿಲ್ಲ. ಈ ಥರ ಪ್ರವಾಸ ಮಾಡಿಕೊಂಡು ಅಲ್ಲಿಂದ ಎಷ್ಟೊಂದು ಜಡ್ಡು ತೊಗೊಂಡು ಬಂದ್ವಿ ಅಂತೀರಿ. ಎಷ್ಟು ಶೀತ, ಆ ಒಂದು ಚಳಿ, ಅದರಿಂದೆಲ್ಲ ಈ ಒಂದು ನೆಗಡಿ, ಕೆಮ್ಮು, ಜ್ವರ ಇವನ್ನೆಲ್ಲ ತೊಗೊಂಡು ಬಂದ್ವಿ. ಒಂದು 8-10 ದಿವಸ ನಮಗೆ ಸುಧಾರಿಸ್ಕೊಳ್ಳೋಕೆ ಹೋಯಿತು. ಅದಕ್ಕೆ ಹಾಗೆಲ್ಲ ಮಾಡಿಬಿಟ್ಟು ಈ ಒಂದು ಪ್ರವಾಸ ಮುಗಿಸ್ಕೊಂಡು ಬಂದು ನಾವು ಈಗ ಒಂದು ಸ್ವಲ್ಪ ಸರಿ ಹೋಗಿದೆ. ಅದಕ್ಕೆ ಏನೋ ಜನ ಕೆಲವೊಂದು ವಿಡಿಯೋಗಳು ಮಾಡಿಬಿಟ್ಟಿವಿ, ಅದರ ಒಂದು ಬೆನ್ನಲ್ಲಿ ಮತ್ತೆ ವಿಡಿಯೋ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅದಕ್ಕೆ ಇಂಥ ಕೆಲವೊಂದು ಮೂಢ ಆಚರಣೆಗಳು ಇನ್ನಾದರೂ ನಿಮ್ಮ ತಲೆಯಿಂದ ತೆಗೀರಿ. ಅದರಿಂದೇನು ಬಂದಿದ್ದಲ್ಲ, ಬಾರಿಸಿದ್ದಲ್ಲ, ನಿಮ್ಮದೇನು ಪಾಪನೂ ಹೋಗಲ್ಲ, ಏನೂ ಹೋಗಲ್ಲ. ಪಾಪ ಅಂದರೆ ಏನು?
ಪರಪೀಡನೆ ಮಾಡಿದ್ರೆ ಪಾಪ ಬರ್ತದೆ, ಪರೋಪಕಾರ ಮಾಡಿದ್ರೆ ಪುಣ್ಯ ಬರ್ತದೆ. ಪರೋಪಕಾರ ಮಾಡಿ ಪಾಪ ತೊಳ್ಕೊಳ್ರಿ. ಅದನ್ನು ಬಿಟ್ಟು ಅಲ್ಲಿ ಮುಳುಗ್ಯಾ ಇಲ್ಲಿ ಮುಳುಗ್ಯಾ ಅದನ್ನೆಲ್ಲ ಬಿಟ್ಟು ಬಿಡಬೇಕು. ಅದಕ್ಕೆ ಒಂದೇ ಒಂದು ನಿರಾಕಾರ ದೇವರನ್ನು ಆ ಲಿಂಗದ ಸ್ವರೂಪದಲ್ಲಿ ನಾವು ನೆನಿತೀವಿ. ಆದರೆ ನೀವು ಒಂದೊಂದು ಮೂರ್ತಿ ಸ್ವರೂಪದಾಗ ನೆನೀರಿ. ಯಾವುದೇ ಒಂದು ಮೂರ್ತಿ, ಯಾವುದೇ ಒಂದು ಹೆಸರು ಒಂದಕ್ಕೆ ನಂಬ್ರಿ, ನಂಬಿ ಆ ದೇವರನ್ನು ನಡ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾ, ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಷಯ ಮತ್ತೆ ತಗೊಳ್ಳೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ ಶರಣು ಶರಣಾರ್ಥಿ.